ಆದರೆ ಅವರು ನನ್ನ ಏಳಿಗೆಯನ್ನು ಸಹಿಸುವುದಿಲ್ಲ.
ಯಾಕೆ ಅದು?
ಈ ಸಹಜ. ನಾನು ಬಂದರೆ ಈ ಸಮಾನವಾಗಿದ್ದರೆ ಸಮಾನತೆ ಬಂದ್ಬಿಡುತ್ತಲ್ಲ, ನಾನು ಅದನ್ನು ಬಯಸ್ತೀನಲ್ಲ. ಇವರು ಅಂಬೇಡ್ಕರ್ ಹೇಳ್ತಾರೆ ಎಲ್ಲರೂ ದಲಿತರು, ಆದರೆ ಸಮಾನತೆಯನ್ನೇ ಇಷ್ಟಪಡಲ್ಲ.
ಅದರಲ್ಲೂ ಬೌದ್ಧಿಕ ಸಮಾನ.
ಹೌದು. ಆದ್ದರಿಂದ ನನಗೆ ಯಾವ ಸ್ಕೋಪು ಸಿಗದೇ ಇದ್ದಾಗ ನೋಡಿಕೊಂಡವರಲ್ಲಿ ಅಗ್ರಗಣ್ಯರು ಬರಗೂರು ರಾಮಚಂದ್ರಪ್ಪ ಅವರು. ಇವ್ರು ಯಾರೂ ಕಣ್ಣಿಗೆ ಬೀಳ್ತಾ ಇಲ್ಲ. ಈ ಎಚ್.ಎಸ್. ರಾಘವೇಂದ್ರ ಅನ್ನುವ ಮನುಷ್ಯ ಈತ ಥರ್ಡ್ ರೇಟು ಮನಸ್ಸಿರುವಂಥ ಮನುಷ್ಯ, ಮನಸ್ಸು. ಇವರು ತನ್ನ ಹೆಸರನ್ನ ಹಾಕೊಂಡ್ಬಿಟ್ಟಿದ್ದಾರೆ. ಆ ಮಯೂರದಲ್ಲಿ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಇವತ್ತು ಬರೀತಾ ಇರೋರಲ್ಲಿ KV Narayana, HS Raghavendra ಅಂತ ನಾಚಿಕೆ ಆಗಲ್ಲ. ಶಿವರುದ್ರಪ್ಪನವರು ಎಲ್ಲರೂ ಹೋಗಿ ಹೋರಾಟ ಮಾಡಿದಾರ ನಾಡಿಗೆ. ಇದು ಅಲ್ಲಿ ಏನು ಅಂತಂದ್ರೆ ರಾಜಕೀಯ. ಅವತ್ತು ಕುಮಾರಸ್ವಾಮಿ, ಯಡಿಯೂರಪ್ಪ ಯಾರೋ ಇದ್ರು, ನಮ್ಮ ಇದು ಕೊಟ್ಬಿಡಿ ಶಿವಮೊಗ್ಗ ಜಿಲ್ಲೆಗೆ ಅಂದ್ಕೊಂಡು ಏನೋ ಕೊಟ್ಟಿರ್ಬೋದೋ ಏನೋ ಗೊತ್ತಿಲ್ಲ, ಆಗೋಯ್ತು.
ರಾಜಕೀಯ.
ಕುವೆಂಪು ಒಂದು ಹುಡುಗಿಯನ್ನು ಪ್ರೀತಿಸಿದ್ರು ಹೌದು.
ಕೊಡಗಿನ.
ಅದನ್ನು ನಾನು ವಿಶದವಾಗಿ ಬರೆದಿದ್ದೇನೆ, ಎಲ್ಲಿಯೂ ಲಘು ಇಲ್ಲ. ನನಗೆ ಕೋಚನ್ ಬಸಪ್ಪ ಅವ್ರು ಹೇಳಿದರು, ನೀನಲ್ಲದೆ ಇನ್ಯಾರೇ ಬರೆದಿದ್ರು ಆ ಲೇಖನನ ಅಶ್ಲೀಲವಾದ ಲೇಖನ ಆಗುತ್ತೆ. ನನ್ನ ಬರವಣಿಗೆಯ ಬಗ್ಗೆ ಬಹುಶಃ ಮುಂದಿನ ತಲೆಮಾರಿನವ್ರು ಯಾರು ಮಾತಾಡಬೇಕೇ ಹೊರತು ಈಗಿನವರೆಲ್ಲ ಕುರುಬರು, ಹೊಟ್ಟೆ ಕಿಚ್ಚಿನವರು, ಸಣ್ಣ ಮನಸ್ಸಿನವರು, ಗೊತ್ತಾಯ್ತಾ? ಇದು ಏನು ನನ್ನ ಏಳಿಗೆಯನ್ನು ಸಹಿಸ್ತಾ ಇದ್ದು. ಇಷ್ಟಂತೂ ಸ್ಪಷ್ಟವಾಗಿ ಹೇಳಬಲ್ಲ ಎಲ್ಲರೂ ಖಾರ ತಗಟು. ಈಗ ಬಂಡಾಯ ಮನೋಧರ್ಮ ಅಂತ ಹೇಳಿ ಇದು ಲೇಖನಗಳ ಸಂಕಲನ. ಇದು ಭಾಳ ಶುದ್ಧಾಂಗವಾಗಿ ನಾನು ರಾಜಕೀಯ ಲೇಖನಗಳೇ ಬರೆದಿದ್ದೀನಿ ನೋಡಿ. ಬಸವಣ್ಣ ಮರುಚಿಂತನೆ, ಮಾರ್ಕ್ಸ್ ಲೋಹಿಯಾ ಅಂಬೇಡ್ಕರ್ ಹಿನ್ನೆಲೆಯಲ್ಲಿ ಬಂಡಾಯ ಮನೋಧರ್ಮ, ಅಂಬೇಡ್ಕರ್ ಮತ್ತು ಲೋಹಿಯಾ, ಚಂಪಾ ಅವ್ರ ಬಗ್ಗೆ, ಅನುಪಮ ನಿರಂಜನರ ಕಥಾ ಪ್ರಪಂಚ, ವರ್ಧಮಾನ ಪ್ರಶಸ್ತಿ ಸ್ವೀಕಾರ, ಇಂದಿನ ಸಾಹಿತ್ಯ ಮುಂದಿನ ಹೆಜ್ಜೆ. ಸೊ ಇದು ಪೂರ್ಣವಾಗಿ ವೈಚಾರಿಕ ಲೇಖನಗಳ ಸಂಕಲನ. ನಾನು ಇದು ಮಾಡಿಕೊಂಡೆ. ಸಾಹಿತ್ಯವು ಜೀವನವಿಗೆ ವರ್ಧಮಾನ ಪ್ರಶಸ್ತಿ ಬಂದಿರೋದು, ಇದಕ್ಕೆ ಕಾವ್ಯಾನಂದ ಪ್ರಶಸ್ತಿ ಬಂದಿರೋದು. ಆಮೇಲೆ ಇಲ್ಲೂ ಯಾವುದೋ ಮೊದಲು ಹೇಳಿದ್ನಲ್ಲ, ಹೇಮಾವತಿ ಪುಸ್ತಕಕ್ಕೆ ಪುಸ್ತಕನ ಗಂಗಾಧರ ಮೂರ್ತಿಯವರು ಇವನ್ ಜನ್ಮದಲ್ಲಿ ಸಾಹಿತ್ಯ ಆಗಲ್ಲ ಅಂತಿರ್ತಾರೆ. ಒಳ್ಳೆ ಪುಸ್ತಕಕ್ಕೆ ಅವ್ರನ್ನ ಮುನಿಸಬೇಕು ಅಂತ, ಮುನಿಸೋದು ಒಂದು ಒಳ್ಳೆಯ ಶಬ್ದದಲ್ಲಿ ಮುನಿಸಬೇಕು ಅನ್ನುವ ಇದಕ್ಕೆ ಮುನ್ನುಡಿ ಬರೀರಿ ಅಂದೆ.
ಗೊತ್ತಾಯ್ತು.
ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದರೆ, ನಾನು ಈ ಥರ ಅಂದ್ಬಿಟ್ಟೆ ಆವಾಗ ಸಾಕು.
ಅದನ್ನು ದಾಖಲಿಸಿದ
ದಾಖಲಿಸಿ.
ಇದು ಹಿಂದಿನ ಸಾಹಿತಿಗಳ ದೊಡ್ಡತನ.
ಒಂದು ಇದು ಸಹ ಜೀವನ.
ಅವರು ವೈಯಕ್ತಿಕವಾಗಿ ಹೇಳಿ ಮುಗಿಸ್ಬಿಡ್ತಾರೆ.
ಹೌದು.
ಈಗಿನವರು ಬರಹದಲ್ಲಿ ತರೋದಿಲ್ಲ.
ಹೌದು. ಆ ಕಾರಣಕ್ಕೆ ಗಂಗಾಧರ ಮೂರ್ತಿಯವರು ಇದರ ಬಗ್ಗೆ ಬರೆದಿದ್ದಾರೆ. ಅದಕ್ಕೊಂದು ಬೆಲೆ ಇದೆ, ತೂಕ ಇದೆ. ಈ ಬಂಡಾಯ ಮನೋಧರ್ಮಕ್ಕೆ ನನಗೆ ಕಾವ್ಯಾನಂದ ಪ್ರಶಸ್ತಿ ಬಂತು. ಅದು ಹೆಮ್ಮೆ ತರುವಂಥದ್ದು. ಈ ಫೋಟೋ ತೆಗೆದಿರೋದು ಕೂಡ MS Murthy, Lalit Kala academy chairman ಆದ ಆಮೇಲೆ ಆತ ಇದೆಲ್ಲ ಇತ್ತು. ಸೊ ಈ ಥರ ಇದೊಂದಾಯಿತು. ಇದು ಬಹಳ ಮುಖ್ಯವಾದ ಪುಸ್ತಕದಲ್ಲಿ, ನನ್ನ ಒಂದು ಪುಸ್ತಕದಲ್ಲಿ ಪರ್ಯಾಯ ಸಂಸ್ಕೃತಿ ಅಂತ, ಇದನ್ನು ಸರಿಯಾಗಿ ತಿಳ್ಕೋಬೇಕು.
Alternative culture.
ಹೌದು. ಏನು ಅಂತಂದರೆ ನಮ್ಮಲ್ಲಿ ಅಕ್ಷರ ಸಂಸ್ಕೃತಿ, DR Nagaraju ತಂದಿದ್ದು ಅಕ್ಷರ ಸಂಸ್ಕೃತಿ. ಉಪಸಂಸ್ಕೃತಿ, ಬರಗೂರು ರಾಮಚಂದ್ರಪ್ಪ ಅವರು ಆ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ಉಪಸಂಸ್ಕೃತಿಯನ್ನು
ಒಂದಿಷ್ಟು ಪುಸ್ತಕಗಳನ್ನೇ ತಂದರು.
ತಂದರು.
ಹೌದು.
ಚೆನ್ನಾಗಿದೆ, ಚೆನ್ನಾಗಿ. ಆತ ಕೆಲಸ ಮಾಡೋದ್ರಲ್ಲಿ ಮೈ ಅದ್ರ ಬಗ್ಗೆ ಬರಗೂರು ಮಾಡೆಲ್, ಒಂದು ಮಾಡೆಲ್.
ಹೌದು.
ಆಮೇಲೆ ಇದು ಎಂತ ಪ್ರತಿ ಸಂಸ್ಕೃತಿ, ಯಾರೋ ರಹಮತ್ ತರೀಕೆರೆ, ಅವ್ನು ಅದನ್ನೇ ಮಾಡಬೇಕು, ಬೇರೆ ಮಾಡೋಕ್ಕಾಗಲ್ಲ. ಹಿಂದೂ ಸಂಸ್ಕೃತಿ ಅಂತ ಬರೆಯೋಕ್ಕಾಗಲ್ಲ ಅವನಿಗೆ, ಗೊತ್ತಾಯ್ತಾ? ನಾನು ಬೇಕಾದ್ರೆ ಮುಸ್ಲಿಂ ಸಂಸ್ಕೃತಿ ಅಂತ ಬರ್ದೇನು, ಅವನ ಕೆಲ ಆಗಲ್ಲ. ಯಾಕಂದರೆ ಇದಕ್ಕೆ ಪ್ರತಿ ಸಂಸ್ಕೃತಿ ಅಂತ ಬರ್ದ. ಇರಲಿ ಬಕ, ಏನಾರು ಮಾಡ್ಕ. ನಾನು ಪರ್ಯಾಯ ಸಂಸ್ಕೃತಿ, ನಿಜವಾದ ಸಂಸ್ಕೃತಿ ಅಂದರೆ ಪರ್ಯಾಯವೇ ಅಂತ ಪ್ರೂವ್ ಮಾಡಿದ್ದೀನಿ. ಅಂದರೆ ವೈದಿಕ ಸಂಸ್ಕೃತಿ ಅಂದಾಗ ಜಾನಪದ ಸಂಸ್ಕೃತಿ ಇರಲಿಲ್ವೋ ಅಂತ ನಾನು ಎತ್ತಿದ್ದೀನಿ ಪ್ರಶ್ನೆನ. ಯಾವ ಕಾಲಕ್ಕಾಗಿಯೂ ಈಗ ನೋಡಿ ಇಷ್ಟೆಲ್ಲ ಮಾತಾಡ್ತಾರಲ್ಲ, ನಾನೇ ಅಲ್ಲಿ ಒಂದು ಇಲ್ಲೆಲ್ಲ ಮುಂದೆ ಬರುತ್ತೆ ಒಂದು ಲೇಖನದಲ್ಲೇ, ಪಂಪ 10-11ನೇ ಶತಮಾನದಲ್ಲಿದ್ದರೆ ಅಲ್ಲಿ ಜೇಡರ ದಾಸಿಮಯ್ಯ ಯಾವ ಕಾಲದವನು? ಅವನು ಅದೇ ಕಾಲದವನೇ. ನಮ್ಮಲ್ಲಿ ಎರಡು ಸಂಸ್ಕೃತಿಗಳು ಏಕಕಾಲಕ್ಕೆ ಇರ್ತವೆ, ಸಂಸ್ಕೃತಿ, ಪರ್ಯಾಯ ಸಂಸ್ಕೃತಿ.
ಹೌದು.
ಹಾಗಾಗಿ ಈ ಪರ್ಯಾಯ ಸಂಸ್ಕೃತಿ ಅನ್ನೋದನ್ನ ನಾನು ತಂದು ಇದರಲ್ಲಿ ನೋಡಿ, ಪುರೋಹಿತಶಾಹಿ ವಕಾಲತ್ತುದಾರ DVG, Kuvempu ವೈಚಾರಿಕ ಸಾಹಿತ್ಯದಲ್ಲಿ ಮಾನವೀಯ ಮೌಲ್ಯಗಳು, ದಲಿತ ಸಂವೇದಿ ಕೀರ್ತನಕಾರ ಕನಕದಾಸ, ಸ್ವಾತಂತ್ರ್ಯ ಪೂರ್ವ ಕಥಾ ಸಾಹಿತ್ಯದಲ್ಲಿ ಜನಪರ ದೃಷ್ಟಿ, ಆಧುನಿಕ ಸಾಹಿತ್ಯದಲ್ಲಿ ಧರ್ಮದ ಪರಿಕಲ್ಪನೆ, ಕರ್ನಾಟಕದ ಸಾಮಾಜಿಕ ಚಳುವಳಿಗಳು, ಪ್ರಕ್ರಿಯೆ ಮತ್ತು ಪ್ರಭಾವ, ಜೈನ ಧರ್ಮ ಜೈನೇತನ ದೃಷ್ಟಿಯಲ್ಲಿ, ಹೀಗೆ ನಾನು ಒಂದು 8 ಲೇಖನಗಳು, 8 ಸಬ್ಜೆಕ್ಟ್ಗಳು. ಆದರೆ ಇಲ್ಲಿರೋ ಯಾವುದನ್ನೂ ಕೂಡ ಈ ಕಾಲೇಜು ಯೂನಿವರ್ಸಿಟಿ ಮೇಷ್ಟ್ರುಗಳಿದಾರಲ್ಲ, ತಮ್ಮ ಆಂಥಾಲಜಿಲಿ ಅಥವಾ ಟೆಕ್ಸ್ಟ್ ಬುಕ್ಗಳಲ್ಲಿ ಹಾಕೋದಿಲ್ಲ.
ಅದಕ್ಕೆ ಕಾರಣವೇ ಇದೆ.
ಅವ್ರದ್ದೇ ಆದ ಕಾರಣ. ಇವನ್ ಯಾಕೆ ತಂದು ನಾವು ಕೂರಿಸಿ ಇವನ್ನ ನಾವು ದೊಡ್ಡ ನಮ್ಮ ಮಂಡ್ಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ದೊಣ್ಣೆ ನಾಯಕ ಅಂತ ಯಾಕೆ ನಾವು ಪ್ರೊಡ್ಯೂಸ್ ಮಾಡಬೇಕು? ಆದರೆ ಇದಕ್ಕೆ ಬರಗೂರು ರಾಮಚಂದ್ರಪ್ಪ ಒಂದು 20-30 ಪುಟದ ಇದನ್ನು ಬರೆದಿದ್ದಾರೆ, ವಿಶ್ಲೇಷಣೆ ಅಂತ. ಅದು ಅವರು ಎಲ್ಲ ಪುಸ್ತಕದಲ್ಲೂ ಹಾಕ್ಕೋತಾರೆ, ನನಗೆ ಮಾತ್ರ ಅವರು ಯಾವ ಇದನ್ನು ಏಳಿಗೆಯನ್ನು ಸಹಿಸುವುದಿಲ್ಲ. ಅದು ಹೇಳ್ಬೇಕು ನಾನು.
ಬರಗೂರು.
ಹೌದು, ಇದು ತಂದಿರೋದು ನ್ಯಾಯ ಇದೆ. ಭಾಳ ದಿಟ್ಟವಾಗಿ ಬರೆದಿದ್ದಾರೆ, ನನ್ನನ್ನು ಅನಲೈಸ್ ಮಾಡಿದ್ದಾರೆ. ಬಹುಶಃ ನನ್ನ ಇದುವರೆಗಿನ ಮುನ್ನುಡಿಗಳಲ್ಲಿ ಇಷ್ಟರ ಮಟ್ಟಿಗೆ ಬರೆದವರು ಯಾರೂ ಇಲ್ಲ. ಅದು ಆವತ್ತು ಮಾತಾಡಿದ್ರಲ್ಲ, ನನಗೆ ಕಾವ್ಯಾನಂದ ಪ್ರಶಸ್ತಿ ಬಂದಿತ್ತಲ್ಲ, ಮಾತಾಡಿದ್ರಲ್ಲ, ಅದಷ್ಟನ್ನು ಬರೆದು ಕೊಟ್ಟಿದ್ದಾರೆ. ಆದರೆ ಅವರು ನನ್ನ ಏಳಿಗೆಯನ್ನು ಸಹಿಸುವುದಿಲ್ಲ.
ಯಾಕೆ ಅದು?
ಈ ಸಹಜ, ನಾನು ಬಂದರೆ ಈ ಸಮಾನವಾಗಿದ್ದರೆ ಸಮಾನತೆ ಬಂದ್ಬಿಡುತ್ತಲ್ಲ, ನಾನು ಅದನ್ನು ಬಯಸ್ತೀನಲ್ಲ. ಇವರು ಅಂಬೇಡ್ಕರ್ ಹೇಳ್ತಾರೆ ಎಲ್ಲರೂ ದಲಿತರು, ಆದರೆ ಸಮಾನತೆಯನ್ನೇ ಇಷ್ಟಪಡಲ್ಲ.
ಅದರಲ್ಲೂ ಬೌದ್ಧಿಕ ಸಮಾನ.
ಹೌದು. ಆದ್ದರಿಂದ ನನಗೆ ಯಾವ ಸ್ಕೋಪು ಸಿಗದೇ ಇದ್ದಾಗ ನೋಡ್ಕೊಂಡವರಲ್ಲಿ ಅಗ್ರಗಣ್ಯರು ಬರಗೂರು ರಾಮಚಂದ್ರಪ್ಪ ಅವರು. ಮನೆಗೆ ಹೋದ್ರೆ ಊಟ ಹಾಕ್ತಾರೆ, ತಿಂಡಿ ಕೊಡ್ತಾರೆ, ಎಷ್ಟೊತ್ತು ಬೇಕಾದ್ರೂ ಕುತ್ಕೊಂಡು ಮಾತಾಡ್ಬೋದು ನನ್ನ ಜೊತೆ, ಇವೆಲ್ಲವೂ ಇದೆ. ನಾನೇ ಬರಿಬೇಕು ಬರಗೂರು ರಾಮಚಂದ್ರಪ್ಪ ಅವ್ರ ಬಗ್ಗೆ, ಅವ್ರು ಮಾಡಿರೋ ಸಾಧನೆ ಬಗ್ಗೆಯೂ ನನಗೆ ಗೌರವ ಇದೆ. ಆದರೆ ಎಂತೆಂಥವ್ರನ್ನ ಹಾಳು ಮಾಡಿದ್ದಾರೆ, ಮುಳುಗಿಸಿದ್ದಾರೆ ಅಂತಲೂ ನಾನು ಬರೀಬಲ್ಲೆ. ಇದು ಆ ಯೂನಿವರ್ಸಿಟಿಯ ಒಂದು ಕಾಯಿಲೆ. ನಾನು ಕೇಳ್ತೀನಿ ಎಲ್ಲರನ್ನೂ, ಅವತ್ತು ಬಂಡಾಯ ಧರ್ಮ ಬಂಡಾಯ ಸಂಘಟನೆ ಮಾಡಿದ್ರಲ್ಲ, ಎಷ್ಟು ಜನ? 4 ಜನ ಅವರು ಮಾಡಿದ್ದು.
ಹೌದು.
4 ಜನವೂ ಒಂದೇ ಡಿಪಾರ್ಟ್ಮೆಂಟಿಂದ ಹೆಂಗೆ ಬಂದ್ರಿ?
ಹೌದು.
ಕರ್ನಾಟಕದಲ್ಲಿ ಯೂನಿವರ್ಸಿಟಿಗಳಿರ್ಲಿಲ್ವಾ, ಕಾಲೇಜುಗಳಿರ್ಲಿಲ್ವಾ?
ಅಲ್ಲ, ಅಥವಾ ಬೇರೆಯವ್ರು ಯಾರು ಇರ್ಲಿಲ್ವ?
ಇರ್ಲಿಲ್ವಾ? ಏನು ಇದು ಅಲ್ಲಿ ಕೂತ್ಕೊಂಡು ಒಂದು ಇದು ಮಾಡಿದಿರ ನೀವು, ರಾಜಕೀಯ ಹುನ್ನಾರ ಮಾಡಿದ್ದೀರಾ, ಹುನ್ನಾರ. ಅದ್ರಲ್ಲಿ ಇಬ್ಬರು ತಪ್ಪು ಹೋದ್ರು. DR Nagaraju ಕಲ್ಚ್ಕೊಂಡ, ಆಮೇಲೆ ಶೂದ್ರ ಶ್ರೀನಿವಾಸು ತಲೆನೇ ಇಲ್ಲ. ಕೊನೆಗೆ ಅದು ಇಬ್ಬರು ಬಿದ್ದಿದ್ದು ಯಾರಿಗೆ? ಕಾಳೇಗೌಡ ನಾಗವಾರ ಮತ್ತು ಬರಗೂರು ರಾಮಚಂದ್ರ. ಅದೇ ಕಾಲಕ್ಕೆಯೇ ನಾನು ಪ್ರಜಾ ಸಾಹಿತಿ ಬಳಗ ಮಾಡಿದೆ, ಅದು 79ರಲ್ಲೇ. ಇದನ್ನೇ ನನಗೆ ಪತ್ರಿಕೆಯವರು ಕಿಂಚಿತ್ತೂ ಇದನ್ನು ಕೊಡಲಿಲ್ಲ, ಅದು ಪತ್ರಿಕೆಯಲ್ಲಿ ಬರದೇ ಇದ್ದ ಹಾಗೆ ನೋಡಿಕೊಂಡ್ರು. ಇವ್ರಿಗೆ ಬಂಡಾಯದವ್ರಿಗೆ ನಮ್ಮ ಹರಿಕುಮಾರ್ ಅವರಿದ್ರಲ್ಲ, ಅವರು ಚೆನ್ನಾಗಿ ಸಪೋರ್ಟ್ ಮಾಡೋದು. ನನಗೆ ಆ ಥರ ಅವತ್ತೂ ಇಲ್ಲ, ಇವತ್ತೂ ಇಲ್ಲ, ನಾಳೆಗೂ ಇಲ್ಲ.
ನಿಮಗೆ ಹರಿಯೂ ಇಲ್ಲ, ಕುಮಾರ್ನು.
ನಾನು ಹೋಗೇ ಬಿಟ್ಟೆ ಅನ್ಕೊಂಡೆ, ಅಯ್ಯ ಹೋಗಿರೋದೇನ್ರಿ ಹಾಕೋದು, ಹೋದವನು ಹೋದ ಬಿಡ್ರಿ ಅಂತ ಅನ್ನುವ ಮಟ್ಟಿಗೆ ಯಾಕಂದರೆ ಇದು ಅದ್ಭುತವಾದ ಒಂದು ನನ್ನ ಬುಕ್ಕಲ್ಲಿ ಒಂದು ಪರ್ಯಾಯ ಸಂಸ್ಕೃತಿ ಹೇಳ್ಕೋಬಹುದಾದದ್ದು ಇದೇ. ಇದನ್ನೇ ನಾನು ಹೇಳಿದ್ದು. ಈ ಪುನರ್ಮೌಲ್ಯೀಕರಣಕ್ಕೆ ಜಿ ರಾಜಶೇಖರರು ಮುನ್ನುಡಿ ಬರೀಲಿಕ್ಕೆ ಒಪ್ಪಲಿಲ್ಲ. ಮೊದಲು ಒಪ್ಪಿದ್ರು, ಕಳಿಸ್ಕೊಡಿ ಅಂದ್ರು. ಆಮೇಲೆ ನೋಡ್ತೀನಿ ಅದನ್ನು ಇರಲಿಲ್ಲ. ಆದರೆ ಅದು ಬರೀಲಿಲ್ಲ ಅಂದ ತಕ್ಷಣವೇ ನಾನು ದೇಶ್ ಕುಲಕರ್ಣಿಗೆ ಹೇಳಿದೆ. ದೇಶ್ ಕುಲಕರ್ಣಿ ವೆಂಕಟೇಶ್ ಮೂರ್ತಿಗಿಂತ, ಲಕ್ಷ್ಮೀನಾರಾಯಣ ಭಟ್ಟನಿಗಿಂತ, ರಾಘವೇಂದ್ರ ಪಾಟೀಲ್ಗಿಂತ, ನರಹಳ್ಳಿ ಬಾಲಸುಬ್ರಹ್ಮಣ್ಯಂಗಿಂತ, MN ವ್ಯಾಸರಾವ್ಗಿಂತ ಒಂದು ಪಟ್ಟಿ ಕೊಡಬಲ್ಲೆ, ಇವರೆಲ್ಲರಿಗಿಂತನೂ ಧೀಮಂತ.
AG ಆಫೀಸಲ್ಲಿದ್ದರು ಅವರು, ದೇಶ್ ಕುಲಕರ್ಣಿಯವರು. ಅವರಿಗೆ ಸಿಗಬೇಕಾದ ಯಾವ ಇದು ಸಿಕ್ಕಲಿಲ್ಲ. ಇವರೇ ಅವನ್ನೆಲ್ಲ ಬಳಸ್ಕೊಂಡವರು ಇವರೇ. ಅವರು ಇಂಗ್ಲೀಷ್ನಲ್ಲಿ, ಸಂಸ್ಕೃತ ಮತ್ತು ಕನ್ನಡದಲ್ಲಿ ಮೂರರಲ್ಲೂ ಕೂಡ ಆತನಿಗೆ ಅದ್ಭುತವಾಗಿತ್ತು. ಸಿನಿಕ್ಕು, ಯಾರ ಜೊತೆನೂ ಸೇರ್ತಿರ್ಲಿಲ್ಲ, ಏನು ಮಾಡ್ತಿರ್ಲಿಲ್ಲ. ಅದೇನೋ ನನ್ನನ್ನು ಭಾಳ ಹಚ್ಕೊಂಡಿದ್ರು ಅವರು. ಇದ್ದಕ್ಕಿದ್ದಾಗೆ ಹೋಗ್ಬಿಟ್ರು ಅವರು, ಅದು ಬೇರೆ ವಿಷಯ. ದೇಶ್ ಕುಲಕರ್ಣಿ, ಅದಕ್ಕೆ ದೇಕು ಮಾಕು ಅಂತ ಈ ಚಂಪಾ ಅಡಿಗರಿಗೆ ಇಬ್ಬರಿದ್ದಾರೆ, ದೇಕು ಮಾಕು. ಮಾಕು ಅಂದರೆ ಮಾಧವ ಕುಲಕರ್ಣಿ, ಅವರು ಮನೆ ಮನೆಗೆ ಹೋದರು ಅಂತ ಕೇಳಿದ್ದೀನಿ. ಆತನು ತುಂಬ ಪ್ರಾಮಾಣಿಕವಾದ ವಿದ್ವಾಂಸರಲ್ಲಿ ಒಬ್ಬರು. ಇವ್ರು ಯಾರೂ ಕಣ್ಣಿಗೆ ಬೀಳ್ತಾ ಇಲ್ಲ. ಈ HS Raghavendra ಅನ್ನುವ ಮನುಷ್ಯ ಈತ ಥರ್ಡ್ ರೇಟು ಮನಸ್ಸಿರುವಂಥ ಮನುಷ್ಯ, ಮನಸ್ಸು. ಇವ್ರು ಇವ್ರ ತನ್ನ ಹೆಸರನ್ನೇ ಹಾಕೊಂಡ್ಬಿಟ್ಟಿದ್ದಾರೆ. ಆ ಮಯೂರದಲ್ಲಿ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಇವತ್ತು ಬರೀತಾ ಇರೋರಲ್ಲಿ KV Narayana, HS Raghavendra ಅಂತ ನಾಚಿಕೆ ಆಗಲ್ಲ? ದೇಶ್ ಕುಲಕರ್ಣಿ ಮುಂದೆ, ಮಾಧವ್ ಕುಲಕರ್ಣಿ ಮುಂದೆ, ಎಸ್ ಶಿವಾನಂದ್ ಅವ್ರ ಮುಂದೆ, RV Bhandari ಅವ್ರ ಮುಂದೆ ನೀನು ಯಾವ ವಿಮರ್ಶಕನಯ್ಯ? ಏನು ಕಡ್ದು ಕಟ್ಟೆ ಹಾಕಿದೆ, ಏನು ಸ್ಥಾಪಿಸಿದೀಯಾ?
ಈ ಬಂಡಾಯದ ಬೆಂಗಳೂರಿನ ರಾಜಧಾನಿಯ ಸಾಹಿತಿಗಳೆಲ್ಲ ಸೇರ್ಕೊಂಡು ನಮ್ಮ RV Bhandari ಅಂತವ್ರನ್ನೆಲ್ಲ ಸಂಪೂರ್ಣ ಮುಗಿಸಿದ್ರು.
ಹೌದು, ನಿಜವಾದ ಎಷ್ಟು ಕೆಲಸ ಮಾಡಿದ್ದಾರೆ ಗೊತ್ತಾ RV Bhandari?
ಹೌದು.
ಸೊ ಹಾಗಾಗಿ ಈ ಹೌದು ನೋಡಿ, ಇದು ನಮ್ಮ ಚಲಪತಿಯವರದು ಪುನರ್ಮೌಲ್ಯೀಕರಣ, ಇದ ವ್ಯಾಲ್ಯೂ ಆಗಬೇಕು, ವ್ಯಾಲ್ಯೂಯೇಷನ್ ನಡಿಬೇಕು ಅನ್ನೋದು ನನ್ನ ಸಿದ್ಧಾಂತ.
RK Manipal.
ಸಾಹಿತ್ಯದ್ದು, ಕಲೆದು, ಸಂಸ್ಕೃತಿ ಎಲ್ಲ ಆಗಲಿ, ಎಲ್ಲವೂ ಪುನರ್ಮೌಲ್ಯೀಕರಣ ಆಗಬೇಕು. ನಾ ಹೇಳಿದ್ರು ನಾನು ನನ್ನೇ ಇವನು ಏನು ಮಾಡವನೆ ಅಂತಂದರೆ ನಾನೇನು ಮಾಡಲಿ?
ಏನು ಮತ್ತೆ?
ಈ ಥರದ ಇದು ಇದರ ಒಟ್ಟು ಇದನ್ನು ಅವರು ನಮ್ಮ CVG Chandru ಅವರು ನನ್ನ ವಾಲ್ಯೂಮ್ಸ್ ತರ್ತಾ ನೋಡಿ, ಇದನ್ನು ಯಾವಾಗ 98ರಲ್ಲಿ ನನ್ನ ಪೂರ್ತ ಇದನ್ನು ಮಾಡಿದ್ದಾರೆ. ಅದರಲ್ಲಿ ನೋಡಿ, ಇಲ್ಲಿ OL Nagabhushan ಸ್ವಾಮಿ ಇದಕ್ಕೆ ಮುನ್ನುಡಿ ಬರೆದಿದ್ದಾರೆ. ಹರಿಹರಪ್ರಿಯ ಅವರು ಎತ್ತಿರುವ ಎಷ್ಟೋ ವಿಷಯಗಳನ್ನು ನಾವು ಚರ್ಚೆ ಮಾಡಬೇಕು, ಚರ್ಚೆಗೆ ಎತ್ಕೋಬೇಕು ಅಂತ ಹೇಳ್ಬಿಟ್ಟು ಆತ OL Nagabhushan ಸ್ವಾಮಿ ಇದರ ಸಮಗ್ರ, ನಂದು 3 ಸಮಗ್ರ ಬಂದಿದೆ. ವ್ಯಕ್ತಿ ಚಿತ್ರಗಳು ಒಂದು, ವಿಮರ್ಶೆದು ಒಂದು ಸಮಗ್ರ, CVG ಚಂದ್ರನೇ ತಂದರು. ಸೊ ಇದ್ರ ಬಗ್ಗೆ ಅದ್ಭುತವಾದ ಒಂದು ಮುನ್ನುಡಿ ಬರೆದು ನನ್ನ ಎಲ್ಲ ಲೇಖನಗಳನ್ನು ಇದರಲ್ಲಿ ಹಾಕಿ ವಿಂಗಡಿಸಿದ್ದೀನಿ. ಅದೊಂದು ಕೆಲಸ. ನಾವು ಆಗಲೇ ಓದ್ದಾಗೆ ಪತ್ರಿಕೆದು ಬಂದ ಚಲನಚಿತ್ರದ ಬಗ್ಗೆ, ಹರಿಕತೆ ಬಗ್ಗೆ, ಇತ್ಯಾದಿಗಳ ಬಗ್ಗೆ ಮಾಡಿದ ನಾಟಕ ಉತ್ಸವ ಇಂಥದ್ ಬಗ್ಗೆ ಮಾಡಿದ ಎಲ್ಲ ಲೇಖನಗಳನ್ನು ಕೂಡ ಇದರಲ್ಲಿ ನಾನು ಸಮಗ್ರ ವರದಿ ವಿಶ್ಲೇಷಣೆ ಅಂತ ಮಾಡಿದ್ದೀನಿ. ಇದು 3 ಸಂಪುಟ ಇದು ಬಂದಿದೆ. ಇದಾದಮೇಲೆ ನಾನು ಕುವೆಂಪು ಕುರಿತು ಬೇರೆ ಬೇರೆ ನಾನು ಮಾಡಿದ್ದು ಬೇರೆ. ಇದರಲ್ಲಿ ನನ್ನ ಲೇಖನಗಳೇ ನಾನು ಅಲ್ಲಿ ಇಲ್ಲಿ ಬರೆದಿದ್ದು ಬಹಳ ಮುಖ್ಯವಾಗಿ 2 ಲೇಖನಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ. ಮಿಕ್ಕಿದ್ದೆಲ್ಲ ಅಲ್ಲ ನಮಗೆ ಈಗ ಸದ್ಯಕ್ಕಲ್ಲ. ಒಂದೇನು ಅಂತಂದರೆ, ರಾಷ್ಟ್ರಕವಿ ಅನ್ನೋದು ಆಯಿತು, ಮೊದಲನೇ ರಾಷ್ಟ್ರಕವಿ ಕುವೆಂಪುನೇ. ಅಂದರೆ 63ರಲ್ಲೋ ಏನೋ 68ರಲ್ಲೋ ಅದಾಯಿತು. ಅದಕ್ಕೆ ಮುಂಚೆ ಗೋವಿಂದ ಪೈ ಅಂತ ಎಲ್ಲರೂ ಹೇಳ್ತಾರೆ, ಅಲ್ಲ, ಅವರು ಆಸ್ಥಾನ ವಿದ್ವಾನ್. ಆವತ್ತಿನ ಒಂದು ಪ್ರಕ್ರಿಯೆ ಅಥವಾ ಫಾರ್ಮೆಟ್ ಏನಿತ್ತು ಅಂತ ಅದಿದೆ. ದೀವಿಗೆ ಅನ್ನೋ ಪುಸ್ತಕದಲ್ಲೇ ಕಾರಂತರು ಬರೆದಿದ್ದಾರೆ, ಕಿಣಿ ಅನ್ನೋರು ಬರೆದಿದ್ದಾರೆ, ಎಲ್ಲ ಬರೆದಿದ್ದಾರೆ. ನಾನು ಅದನ್ನು ಕೋಟ್ ಮಾಡಿ ಎಲ್ಲ ಮಾಡಿದ್ದೀನಿ. ಅದು ಆಸ್ಥಾನ ವಿದ್ವಾನ್, ಕನ್ನಡದ ಆಸ್ಥಾನ ವಿದ್ವಾನ್ ಅಂತ ಹೊರತು ರಾಷ್ಟ್ರಕವಿ ಅಂತ ಆ ಶಬ್ದವೇ ಕಾಯಿನ್ ಆಗಿಲ್ಲ. ಆ ಶಬ್ದ ಕಾಯಿನ್ ಮಾಡಿದವರು ನಿಜಲಿಂಗಪ್ಪ ಅವರು. ನಿಜಲಿಂಗಪ್ಪ ಅವರು ತುಂಬ ಓದ್ಕೊಂಡಿದ್ರು, ಇಂಗ್ಲೆಂಡು ಲಂಡನ್ ಎಲ್ಲ ಸುತ್ಕೊಂಡ್ಬಂದಿದ್ರು. ಪೊಯೆಟ್ ಲಾರಿಯೇಟ್ ಅನ್ನುವ ಶಬ್ದಕ್ಕೆ ಸಮಾನಾಂತರವಾದದ್ದು ರಾಷ್ಟ್ರಕವಿ. ನಾವು ಯಾಕೆ ಮಾಡಬಾರ್ದು ಅಂತ ಮಾಡಿದವರು ನಿಜಲಿಂಗಪ್ಪ ಅವರು. ಆ ಕ್ರೆಡಿಟ್ ಅವರೊಬ್ಬರಿಗೆ ಹೋಗ್ಬೇಕಾದ್ದು, ಬೇರೆ ಯಾರಿಗೂ ಇಲ್ಲ. ಆವಾಗ ಮೊದಲನೇ ರಾಷ್ಟ್ರಕವಿ ಕುವೆಂಪು. ನಾನು ಭಾಳ ಕ್ಲಿಯರಾಗಿ ಬರೆದೂ ಇದ್ದೀನಿ ಈ ಬುಕ್ಕಲ್ಲಿ ಮತ್ತು ಹೇಳೂ ಇದ್ದೀನಿ. ಎರಡನೇವರು ಇದು GS Shivarudrappa ಅವರು. ನಾನೇನೆ ಆವಾಗ ಯಾರ್ಯಾರು ಇತ್ತಲ್ಲ ಕಮಿಟಿ ಇತ್ತಲ್ಲ, ಅವ್ರ ಹೆಸರೆಲ್ಲ ಹೇಳೋದು ಬೇಡ. ಕೆಲವರು ನಿಜಾಮ ಇದ್ದರು, ಆಮೇಲೆ ಸಿದ್ದಿಂಗ ಯಾರ್ಯಾರು ಇದ್ದರು, ಎಲ್ಲ ಇದ್ದರು. ಅವರು ನಿಜ ಅವರೇ ಆಗಬೇಕು ಅಂತಿತ್ತು, ಆದರೆ ಆಗಲಿಲ್ಲ, ಅದಕ್ಕೆ ಬಿಟ್ಬಿಟ್ರು ಅವರು. ಆವಾಗ ಕಮಲಾ ಹಂಪಣ್ಣ, ಜವರೇಗೌಡರು ಅವರು ಇವರು ಇದ್ದರು. ಶಿವರುದ್ರಪ್ಪನವ್ರನ್ನ ಮಾಡಿದ್ರು. ಅದೇನೇ ಇದ್ಕೊಳ್ಳಿ. ಆಗ ನಾನು ಸೂಚಿಸಿದ್ದು ಕೈಯಾರ ಕಿಞ್ಞಣ್ಣರೈ ಅವ್ರನ್ನ. ನಾನು ಇವತ್ತಿಗೂ ಹೇಳ್ತೀನಿ, ರಾಷ್ಟ್ರಕವಿ ಆಗೋದಕ್ಕೆ ಎಲ್ಲ ಅರ್ಹತೆ ಇದ್ದವರು ಕೈಯಾರರು. ಗಡಿ ಭಾಗದ ಒಬ್ಬ ವ್ಯಕ್ತಿ ಆತ, ಮತ್ತು ಆತ ತುಂಬ ಕೆಲಸ ಮಾಡಿದ್ದಾರೆ ಮತ್ತು ಆತನಿಗೆ ಯೂನಿವರ್ಸಿಟಿಯಿಂದ ಹೊರಗಡೆ ಇದ್ದು ಕೆಲಸ ಮಾಡಿದ್ದಾರೆ.
ಹೌದಪ್ಪ ತುಂಬ. ಧೀಮಂತ ಧೀಮಂತ.
ಆಮೇಲೆ ಉಪನಿಷತ್ತುಗಳು, ವೇದಗಳು ಇವನ್ನೆಲ್ಲ ಕೂಡ ಪಂಚಮಿ ಅಂತ ಒಂದಿದೆ. ಏನು 5 ಉಪನಿಷತ್ತುಗಳನ್ನು ಕಾವ್ಯ ರೂಪದಲ್ಲಿ ಬರೆದಿದ್ದಾರೆ ಸ್ವತಂತ್ರವಾಗಿ. ಅಷ್ಟು ಈ ಧರ್ಮ, ಈ ಸಂಸ್ಕೃತಿ, ಈ ಜನದ ಬಗ್ಗೆ ಪ್ರೀತಿ ಇದ್ದಂಥವ್ರು, ಹೋರಾಡದವರು, ಏಕೀಕರಣಕ್ಕೆ ಹೋರಾಡದವ್ರ ಹೆಸರಿನಲ್ಲಿ ಕೈಯಾರ ಕಿಣ್ಣಿಯವರು ಮೊದಲೇ.
ಹೌದಪ್ಪ. ಹೌದು.
ಏನು ಮಾಡಿದ್ರಿ ನೀವು? ಶಿವರುದ್ರಪ್ಪನವರು ಎಲ್ಲರೂ ಹೋಗಿ ಹೋರಾಟ ಮಾಡಿದಾರ ನಾಡಿಗೆ? ಇದು ಅಲ್ಲಿ ಏನು ಅಂತಂದ್ರೆ ರಾಜಕೀಯ. ಅವತ್ತು ಕುಮಾರಸ್ವಾಮಿ, ಯಡಿಯೂರಪ್ಪ ಯಾರೋ ಇದ್ರು.
ರಾಜಕೀಯ.
ನಮ್ಮ ಇದು ಕೊಟ್ಬಿಡಿ ಶಿವಮೊಗ್ಗ ಜಿಲ್ಲೆಗೆ ಅಂದ್ಕೊಂಡು ಏನೋ ಕೊಟ್ಟಿರ್ಬೋದೋ ಏನೋ ಗೊತ್ತಿಲ್ಲ, ಆಗೋಯ್ತು. ಮೂರನೇದು ಯಾಕೆ ಮಾಡ್ತಾ ಇಲ್ಲ? ಯಾರ ಅಡಚಣೆ? ಈ ಇಷ್ಟೆಲ್ಲ ಹೇಳ್ತಾರಲ್ಲ ನಮ್ಮ ಇವರು ಸಿದ್ದರಾಮಯ್ಯ, ಎಲ್ಲಿ ಮಾಡಿ, ಅದಕ್ಕೆ ಕೈಯೇ ಹಾಕಲ್ಲ. ಬರೀ ಧರ್ಮ, ಜಾತಿ, ಜಾತಿ ಗಣತಿ ಯಾರಿಗೂ ಕೊಟ್ಟಿಲ್ಲ, ರಾಷ್ಟ್ರಕವಿ ಕೊಡ್ತಾನೆ ಇಲ್ಲ.
ಹೌದು. ಈಗ ರಾಷ್ಟ್ರಕವಿ ಯಾರಿಗೂ ಕೊಟ್ಟೇ ಇಲ್ವಲ್ಲ,
ಸೊ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಅದನ್ನು ಬರೆದಿದ್ದೀನಿ. ಆಮೇಲೆ ಇಲ್ಲಿ ಎರಡು ಲೇಖನದ ಮೇಲೆ ಗಮನ ಹರಿಸ್ಬೇಕು. ಕುವೆಂಪು ಒಂದು ಹುಡುಗಿಯನ್ನು ಪ್ರೀತಿಸಿದ್ರು ಹೌದು, ಅದನ್ನು ನಾನು ವಿಶದವಾಗಿ ಬರೆದಿದ್ದೇನೆ, ಎಲ್ಲಿಯೂ ಲಘು ಇಲ್ಲ.
ಕೊಡಗಿನ.
ನನಗೆ ಕೋಚನ್ ಬಸಪ್ಪ ಅವ್ರು ಹೇಳಿದ್ರು, ನೀನಲ್ಲದೆ ಇನ್ಯಾರೇ ಬರೆದಿದ್ರು ಆ ಲೇಖನನ ಅಶ್ಲೀಲವಾದ ಲೇಖನ ಆಗುತ್ತೆ, ಮತ್ತು ನೀನು ಬರೆದಿರೋದು ಫ್ಯಾಕ್ಟ್, ಸತ್ಯ, ನಾವು ಯಾರೂ ಮಾತಾಡೋಕ್ಕಾಗಲಿಲ್ಲ ಅಂತೇಳಿ ಹೇಳಿದ್ದಾರೆ.
ಅದೊಂದು ಭಾಳ ಮುಖ್ಯವಾದ್ದು. ಇನ್ನೊಂದು, ಆಮೇಲೆ ಒಂದು ಶೋಧನೆ ಮಾಡಿದ್ಮೇಲೆ ವಿದ್ವಾಂಸರು ಗಮನಿಸಬೇಕು. ಸುಮ್ಮನೆ ಅದೇ ಹೇಳ್ಕೊಂಡು ಹೋದ್ರೆ, ಈಗ ಉದಾಹರಣೆ ಹಲ್ಮಿಡಿ ಶಾಸನ ಅಂತ ಇಟ್ಕೊಪ್ಪ, 450 ಬಂದಿದೆ. ಇನ್ನೊಬ್ಬ ಯಾರೋ ಪಾಪ ರಿಸರ್ಚ್ ಮಾಡಿ ಒಬ್ಬ ಹುಡುಗ, ಎಲ್ಲ 3ನೇ ಶತಮಾನದಲ್ಲಿ ಒಂದು ಶಾಸನ ಇತ್ತು, 2ನೇ ಶತಮಾನದಲ್ಲಿ ಇತ್ತು ಅಂದರೆ ನಾವು ತಗೋಬೇಕಾಗ್ತದೆ, ಪರಿಶೀಲಿಸ್ಬೇಕು.
ಒಪ್ಪಬೇಕಾಗ ಪರಿಶೀಲಿಸಿ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕುಮಾರವ್ಯಾಸ ಭಾರತವನ್ನು ಎಡಿಟ್ ಮಾಡಿರೋದು ಕುವೆಂಪುನೂ ಅಲ್ಲ, ಮಾಸ್ತಿನೂ ಅಲ್ಲ. ನಾನು ಬರ್ತೀನಿ ಬೇಕು. ಅದು ಮಾಡಿರೋದು ಪ್ರೊಫೆಸರ್ ನಾರಾಯಣ್ ಶೆಟ್ಟರು, ಸುಜನಾ ಅವರು. ನೀವು ಇಲ್ಲ ಸುಳ್ಳು ಅಂತ ಹೇಳಿ ಹೋಗ್ಲಿ, ನಾನಾರು ವಾಪಸ್ ತಗೋತೀನಿ. ಅದು ನೋಡದೇ ಇದ್ದ. ಹಾಗಾಗಿ ನನ್ನ ಬರವಣಿಗೆಯ ಬಗ್ಗೆ ಬಹುಶಃ ಮುಂದಿನ ತಲೆಮಾರಿನವ್ರು ಯಾರು ಮಾತಾಡಬೇಕೇ ಹೊರತು ಈಗಿನವರೆಲ್ಲ ಕುರುಬರು, ಹೊಟ್ಟೆ ಕಿಚ್ಚಿನವರು, ಸಣ್ಣ ಮನಸ್ಸಿನವರು. ಗೊತ್ತಾಯ್ತಾ? ಇದು ಏನು ನನ್ನ ಏಳಿಗೆಯನ್ನು ಸಹಿಸ್ತಾ ಇದ್ದು. ಇಷ್ಟಂತೂ ಸ್ಪಷ್ಟವಾಗಿ ಹೇಳಬಲ್ಲೆ, ಎಲ್ಲರೂ ಸಾರಾ ತಗಟಿ
ಈ ಜಾತಿ ಆಧಾರಿತ ಮಠಗಳಕ್ಕಿಂತ ಈ ಸಾಹಿತ್ಯದ ಮಠಗಳು
ಅಲ್ಲ ಹಾಂ ಭಾಳ ಅಪಾಯ, ಭಾಳ ಅಪಾಯ. ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಬಿಟ್ಟವ್ರೆ.
ಹೌದೌದು,
ಹಾಂ, ಅವ್ರನ್ನ ಬಿಟ್ಟು ಇನ್ಯಾರೂ ಇಲ್ಲ. ಉದಾಹರಣೆ ನಾನೇ ಹೇಳ್ತೀನಿ ಈಗ ನೋಡಿ, ಸುಮ್ಮನೆ ಇದೊಂದು ಭಾಳ ಹೈಲೈಟೇ ಮಾಡಿ ಹೇಳಿ. ಬರಗೂರು ರಾಮಚಂದ್ರಪ್ಪ, ಎಷ್ಟೇ ಸಿದ್ದರಾಮಯ್ಯ, ನಿಮ್ಮಿಬ್ಬರದೇನು? ನೀವಿಬ್ಬರು ಎಡಪಂಥೀಯರಲ್ವ? ಅವ್ರು ಬಲಪಂಥೀಯರ? ಸಿದ್ದರಾಮಯ್ಯ ಬಲಪಂಥೀಯನ ಅಥವಾ ನೀನು ಬಲಪಂಥೀಯನ? ನೀವಿಬ್ಬರು ಒಂದ್ಸಲ ಸೇರಿ ನೋಡೋಣ ಒಂದು ವೇದಿಕೆಯಲ್ಲಿ.
ಸೇರೋದಿಲ್ಲ,
ಸೇರೋದಿಲ್ಲ, ಸೇರ್ಸಬೇಡ. ಇವರೆಲ್ಲರಿಗಿಂತ ನಿಜವಾಗ್ಲೂ ಕೂಡ ಸಂವೇದನಾಶೀಲ ಮತ್ತು ಬಹಳ ಶಕ್ತ ಬರಹಗಾರ ಅಂದರೆ ಶಿವಪ್ರಕಾಶ್ ಅವರು, ಎಚ್ ಎಸ್ ಕರೀರಿ.
HS.
ಅದಾಗಲ್ಲ, ಅವರು ಆಗಲ್ಲ. ಏನಿದು ನಿಮ್ಮಲ್ಲ ಇಷ್ಟೊಂದು ಅಸೂಯೆ ಸಣ್ಣ ಥರ ಇದೆಯಲ್ಲ, ನೀವು ಏನ್ರಿ ಸಮಾಜಕ್ಕೆ ಹೇಳ್ತೀರಿ? ನಾನು ನಿಮ್ಮ ಜೊತೆ ಎಲ್ಲ ಭಾಗವಹಿಸಿದ್ದೀನಲ್ಲ, ನಾನು ಯಾವತ್ತೂ ಬರ್ಗು ಬರ್ತಾರೆ ಅಂದರೆ ನಾನು ಬರಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ, ಅವರು ಹೇಳಿಲ್ಲ. ನಾವು ಬೇಕಾದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀವಿ. ಮೆಚ್ಚಿದಾರೆ ಆತ, ಅಯ್ಯೋ ಹರಿಹರಪ್ರಿಯ ಬಂದರೆ ನಮ್ಗೆ ಅವಕಾಶವೇ, ಕಾಲಾವಕಾಶವೇ ಇರೋದಿಲ್ಲ ಅಂತ ಹೇಳಿದ್ದಾರೆ ಬೇಕಾದಷ್ಟು ಕಾರ್ಯಕ್ರಮದಲ್ಲಿ.
ಅವರ
ಆದರೂ ಮೆಚ್ಕೊಂಡಿದ್ದಾರೆ. ಅವ್ರು ಮಾತಾಡಿದ್ಮೇಲೆ ನಮಗೇನು ಉಳಿಯೋದಿಲ್ಲ. ಇದು ಇದೆ. ಇದನ್ನು ನಾನು ಏನು ಹೇಳೋಕ್ಕೆ ಹೆಚ್ಚು ಬೆಳೆದೆ. ಇದಕ್ಕೆ ಮೂಲ ಪುರುಷ ಗಣಪತಿ ಭಟ್ರೆ.
<laughs> ಅವ್ರ ಪ್ರಕಾರ ನಮ್ಮನ್ನು ಬ್ರಾಹ್ಮಣ ವರ್ಗ ಸೇರಿಸಿ
ಮಾಡಿ ಕೂಡ ಹಾಕಿದ್ದಾರೆ. ಬಹಳ ಒಳ್ಳೆ ಹೆಸರು ತಂದಿದೆ ನನಗೆ. ಮತ್ತು ಭೈರಪ್ಪನವರು ಕೂಡ ಇದನ್ನು ಓದಿ, ಇದು ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಅದನ್ನು ಪ್ರತಿಪಾದಿಸಿದರೆ ನಾನೇನು ಅದರ ಬಗ್ಗೆ ಟೀಕೆ ಮಾಡುವುದಿಲ್ಲ ಅಂತ ಹೇಳಿ 2 ಗಂಟೆ ಮಾತಾಡಿದ್ದಾರೆ ನನ್ನ ಜೊತೆ.
ಲೈಫ್ 360 ಕೊಡುಗೆ
ಹೌದು, ಅದರ ಕೊಡುಗೆ ಇದು. ಅವಾಗಿಂದನೇ ಇಷ್ಟು ನಮಗೆ. ಏನು ಕಾರಣ ಈ ಗಣಪತಿನವರು ಇಷ್ಟೊಂದು ಫೆವಿಕೋಲ್ ಹಾಕ್ಕೊಂಡು <laughs> ಅಂಟ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಇದು.
ನೋಡಿ, ಅವತ್ತು ನಾನು ಯೋಚನೆ ಮಾಡಿದೆ, ಅವ್ರ ಫೋಟೋನೂ ಹಾಕಲಿಲ್ಲ ನಾನು. ಯಾಕೆ ಹೇಳ್ತೀನಿ ಅಂತಂದರೆ, ಫೋಟೋ ಹಾಕಿದ್ರೆ ಫೋಟೋ ಇಟ್ಕೊಂಡು ಮಾರ್ಕೊಂಡ್ರು. ಈ ಥರ ಎಲ್ಲ ಯೋಚಿಸ್ತೀವಿ ಇವ್ರ ಬಗ್ಗೆ. ನಮ್ಮ ಬಗ್ಗೆ ಇವ್ರದ್ದೇನಿದೆಯೋ ಗೊತ್ತಿಲ್ಲ ಇದು. ಹಾಗಾಗಿ ಆ ಸಬ್ಜೆಕ್ಟ್ ಇದೆಯಲ್ಲ, ಆ ಸಬ್ಜೆಕ್ಟು ಅದಕ್ಕಿಂತ ಹೆಚ್ಚಾಗಿ ತಿರುಮಲೇಶ್ ಮುನ್ನುಡಿ ಬರೆದಿರೋದಿದೆಯಲ್ಲ, ಅದು ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೀನಿ ನಾನು. ಕೊಡುಗೆ, ನಿಜವಾದ ಕೊಡುಗೆ. ನಾನು ಓದುವುದಿಲ್ಲ, ಬರೆಯುವುದಿಲ್ಲ ಅಂತ ಹೇಳಿಲ್ಲ. ಭೈರಪ್ಪನವ್ರ ಬಗ್ಗೆ ಗೌರವ ಇಟ್ಕೊಂಡೇನೆ ಅಷ್ಟು ಸುದೀರ್ಘವಾಗಿ ಇದು ಯಾವ ಪ್ರಶಸ್ತಿನೂ ಬರಲಿಲ್ಲ, ಕೇಂದ್ರ ಸಾಹಿತ್ಯ ಅಕಾಡೆಮಿನೂ ಇಲ್ಲ, ಯಾವ ರಾಜ್ಯ ಸಾಹಿತ್ಯ ಅಕಾಡೆಮಿ ಇಲ್ಲ.
ನಿಜವಾಗಿ ಇದು ಎಲ್ಲದಕ್ಕೂ ಅರ್ಹತೆ ಇದ್ದಂಥ.
ಯಾರು ಹೇಳ್ಬೇಕಲ್ಲಿ? ಅಲ್ಲಿರೋರೆಲ್ಲ ತಮ್ಮ ತಮ್ಮ ಗೆಳೆಯರಿಗೆ ಕೊಟ್ಕೋತಾ ಇದ್ದಾರೆ. ಆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಹಾಳಾಗೋಗಿವೆ, ಈ ರಾಜ್ಯ ಪ್ರಶಸ್ತಿಗಳು ಹಾಳಾಗೋಗಿವೆ. ಹಾಗಾಗಿ ಪ್ರಶಸ್ತಿಗಳಿಂದ ಯಾರನ್ನೂ ಕೂಡ ಅಳೆಯಬಾರದು. ಬಂದರೂ ಒಂದೇ, ಬರದೇ ಇದ್ರು ಕತ್ತೆ ಬಾಲ. ಅದು ಹಾಗೆ ಇದು.
ನೀವು ಬರೆದ ಸ್ಕ್ರಿಪ್ಟನ್ನು ತಗೊಂಡು ಹೋಗ್ತಾ ಇದ್ದದ್ದು ನಮ್ಮ ಕಿರಣ್.
ಹೌದು.